karnataka ದಲ್ಲಿ ಜೆಡಿಎಸ್ನ ಮುಗಿಸೋದಕ್ಕೆ BJPಯಿಂದ ಹೊಸ ಸ್ಕೆಚ್ ರೆಡಿ ಆಗಿದೆಯಂತೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಯೋಗೀಶ್ವರ್ ಗೆಲುವಿಗೆ BJP ಹೆಲ್ಪ್ ಮಾಡಿದೆ, ಅಂದರೆ ಸಹಕರಿಸಿದೆ. ಕೃಷ್ಣ ಬೈರೇಗೌಡರು ಹೊಸ ಬಾಂಬೊಂದನ್ನು ಎಸೆದಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದಂಥ ಕೃಷ್ಣ ಬೈರೇಗೌಡರು ಜೆಡಿಎಸ್ ಮುಗಿಸೋಕೆ BJP ವ್ಯವಸ್ಥಿತವಾಗಿ ಸ್ಕೆಚ್ ಹಾಕಿದೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ಈ ಹಿಂದೆ ತ್ರಿಕೋನ ಸ್ಪರ್ಧೆಯಲ್ಲಿ HD Kumaraswamy 97,000 ಮತಗಳನ್ನು ಪಡೆದಿದ್ದರು. ಈಗ BJP ಮತ್ತು ಜೆಡಿಎಸ್ ಒಂದಾದ ಮೇಲೆ ಕನಿಷ್ಠ 10,000 ಮತಗಳು ಹೆಚ್ಚಾಗಬೇಕಾಗಿತ್ತು. ಆದರೆ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿದ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಕೇವಲ 85,000 ಮತ ಮಾತ್ರ ಪಡೆದುಕೊಂಡಿದ್ದಾರೆ. ಹಾಗಾದರೆ BJP ಮತಗಳು ಎಲ್ಲಿ ಹೋಯಿತು? ಉಪಚುನಾವಣೆಯಲ್ಲಿ BJPಯ ಒಂದು ಮತ ಕೂಡ ಜೆಡಿಎಸ್ಗೆ ಬಂದಿಲ್ವಾ ಅಂತ ಹೇಳಿದರು. BJPಯವರು ಉದ್ದೇಶಪೂರ್ವಕವಾಗಿಯೇ ಕುಮಾರಸ್ವಾಮಿ ಮಗನನ್ನ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಿಲ್ಲಿಸಿ ಅವರ ಮತವನ್ನು ಕಾಂಗ್ರೆಸ್ಗೆ ಹಾಕಿಸಿದ್ದಾರೆ. ಕುಮಾರಸ್ವಾಮಿ ಸ್ಪರ್ಧಿಸಿದಾಗ 97,000 ಮತ ಜೆಡಿಎಸ್ಗೆ ಬಂದಿತ್ತು. ಅಂದಮೇಲೆ ಹೊಂದಾಣಿಕೆ ಆದಮೇಲೆ ಮತಗಳು ಹೆಚ್ಚಾಗಬೇಕಲ್ವಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಜೆಡಿಎಸ್ ಮತಗಳು ಹೆಂಗೆ 87,000ಕ್ಕೆ ಕುಸಿಯಿತು ಅಂತ ಉಪಚುನಾವಣೆಯಲ್ಲಿ ಬಂದ ರಿಸಲ್ಟೇ ಗೊತ್ತಾಗುತ್ತೆ. ಇನ್ನು BJPಯವರು ವ್ಯವಸ್ಥಿತವಾಗಿ ಜೆಡಿಎಸ್ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ CP Yogeshwar 25,000 ಮತಗಳ ಅಂತರದಲ್ಲಿ ಗೆಲ್ಲಬೇಕಾದ್ರೆ ಯಾವ್ಯಾವ ಮೂಲೆಯಿಂದ ಜನರಿಗೆ ಸಹಾಯ ಬಂದಿದೆ ನೀವೇ ಯೋಚನೆ ಮಾಡಿ. ಜೆಡಿಎಸ್ ಮುಗಿಸುವ ಉದ್ದೇಶದಿಂದ ಕಾಂಗ್ರೆಸ್ ಅಭ್ಯರ್ಥಿ ಯೋಗೇಶ್ವರ್ ಗೆಲುವಿಗೆ BJP ಪರೋಕ್ಷವಾಗಿ ಸಹಾಯ ಮಾಡಿದೆ. BJP ಉದ್ದೇಶ ಜೆಡಿಎಸ್ ಅನ್ನು ಮುಗಿಸುವುದು ಆಗಿತ್ತು. ಭವಿಷ್ಯದಲ್ಲಿ ಜೆಡಿಎಸ್ ಪಕ್ಷವನ್ನು BJP ನುಂಗಿ ಹಾಕುತ್ತದೆ. ಜೆಡಿಎಸ್ ಕೂಡ ಬಹಳ ಇತಿಹಾಸ ಹೊಂದಿರುವ ಪಕ್ಷ, ಅದನ್ನು ಮುಗಿಸೋಕೆ BJPಯವರು ಸ್ಕೆಚ್ ಹಾಕಿದ್ದಾರೆ. ಇನ್ನು ಜೆಡಿಎಸ್ನವರು ರಾಜಕೀಯವಾಗಿ ಹೇಗೆ ಬದುಕ್ತಾರೆ ಕಾದ್ ನೋಡಬೇಕು ಅಂತ ಅಣಕಿಸಿದರು. ಕುಮಾರಸ್ವಾಮಿ ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲೂ ನಾವು ಗೆದ್ದಿದ್ದೇವೆ. ಕುಟುಂಬ ರಾಜಕೀಯದ ವಿರುದ್ಧ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ದಾರೆ. ಜನರಿಗೆ ಕಾಂಗ್ರೆಸ್ ಬಗ್ಗೆ ಒಳ್ಳೆಯ ಭಾವನೆ ಬಂದಿದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಮಾಡುತ್ತಿರುವ ಕೆಲಸಗಳ ಬಗ್ಗೆ ಚರ್ಚೆ ಆಗಬೇಕು, ಆದರೆ ಪ್ರತಿದಿನ ಅಧಿಕಾರದ ಬಗ್ಗೆ ಚರ್ಚೆ ಮಾಡುವುದು ಸರಿಯಲ್ಲ. ರಾಜಕೀಯದಲ್ಲಿ ಬದಲಾವಣೆಗಳು ಕಾಲದಿಂದ ಕಾಲಕ್ಕೆ ಇದ್ದೇ ಇರುತ್ತದೆ. ಅಧಿಕಾರ ಶಾಶ್ವತ ಅಲ್ಲ, ಸಮಯ ಬಂದಾಗ ಏನು ಆಗಬೇಕು ಅದು ಹಾಗೇ ಆಗತ್ತೆ. ಬೈ ಎಲೆಕ್ಷನ್ ಮುಗಿತು, ಚನ್ನಪಟ್ಟಣದಲ್ಲಿ ಯೋಗೀಶ್ವರ್ ಗೆದ್ದಾಯಿತು. ಆದರೆ ಯೋಗೀಶ್ವರ್ ಗೆಲ್ಲೋದಕ್ಕೆ BJP ನಾಯಕರು, BJPಯವರೇ ಕಾರಣ ಅಂತ ಕೃಷ್ಣ ಬೈರೇಗೌಡರು ನೇರವಾಗಿ ಹೇಳಿರುವಂಥದ್ದು.